ನನ್ನ ಮಗ. Hi, hello, namaste, welcome back my YouTube channel. ಮತ್ತು ಎಂಚೊಲ್ಲರು? ಸೌಖ್ಯ ಎಲ್ಲರು? ಯಾನಿನಿ ಎನ್ನ ಮೆಗ್ದಿ ನಡುವೆ ಇದೆ ಇನೋಲಿ ಕೊಣಜೆ ಇನೋಲಿ ಅಂಚಾಡೆ ಬೈದೆ. ಕೋಡತ್ ಮುರಾಣಿ ಬೈದೆ ಅಂಕುಲು ಕುದ್ರೋಲಿ ಇರ್ದು ರಾತ್ರಿ ಬನ್ನಗ 1 ಗಂಟೆ ಕಾರಿತು, ಒಂಜಿ 1.5 ಗಂಟೆ ಆತನು. ಜಪ್ಪುನಗ 2 ಗಂಟೆ. ಅಂಚ ಬೈದಿನಕುಲು ಮೂಲೆ ಉಲ್ಲ. ನನತೆ ಎಲ್ಲ ಮಿನಿ ಪೋಪಿನಿ ಅಂದಾಜಿಟ್ಟು ಉಂಡು. ಅಂಚ ನಿಗ್ಲೆಗ್ ಒಂಜಿ ಚೂರು ತುದೆ ಸೊಜಪಗ ಅಂದ್ ಬತ್ತೀನಿ. ತೂಲೆ, ತೋಜಿಂಡ ಈ ಮೇ ಒಂದು ಫುಲ್ಲು ತುದೆ ಫುಲ್ಲು. ಅದೇ ಇತ್ತೆ ನೀರು ಪೂರ ಕೆಂಪು ಕೆಂಪು ಆತುಂಡು. ಫುಲ್ಲು ಗುಡ್ಡಗ ಪೂರ ಮರ ಪೋಯೆರೆ ಆಪುಜಿ. ಇತ್ತೆ ಜೋಕುಲೆಗ್ ಗೊತ್ತಾಂತಿಲ್ಲಗ ಯಾನ್ ಇಡೆ ಬತ್ತೀನಿ.
ಚಾ ಪರ್ದಾಂಡ್, ಚಾ ಪರ್ಪುಜತೆ. ಅಂಚ ಕಸ್ಕಸ್ದ ಜ್ಯೂಸ್ ಮಲ್ತಿತ್ತಲ್ಲ, ಅವು ಪರ್ನಿ, ನೀರು ದೋಸೆ. ಬೊಕ್ಕ ನಿಕ್ಲು ಪೂರ ಎಂಚ ಉಲ್ಲರ್? ಸೌಖ್ಯ ಉಲ್ಲರೆ? ಇನಿ ದಾದ ಪನ್ನುಂಡ, ಯಾನ್ ಒಂಜಿ ಚೂರು ಎನ್ನ ಒಂಜಿ ಚೂರು ಸ್ಟೋರಿ ನಿಕ್ಲೆಗ್ ತೆರಿಪಾಗ ಅಂದ್. ಓಕೆ, ಆ ಮೈಕ ಕನಿಯರ ನೆನಪೇಜಿ, ಒಂಚೂರು ದೂರ ಉಂಡು ಇಲ್ಲಿ. ಯಾನ್ ಇಂಚಿ ದೋಟೋಗು ಬತ್ತೆ. ವಿಷಯ ದಾದ ಪನ್ನುಂಡ, ಎನ್ನ ಬಗ್ಗೆ ಕೆಲವರಿಗೆ ಗೊತ್ತುಜ್ಜಿ. ಯಾನೊಂಜಿ ಚೂರು ಕನ್ನಡೋಡು ಪನ್ಪೆ. ಓಕೆ, ಮಸ್ತ್ ಜನಕ್ ತುಳು ಅರ್ಥ ಆವಂದಿನಕುಲು ಉಪ್ಪುವೆರ್. ಅಂಚ ಕನ್ನಡೋಡು ಪಂಡ ಅಕಲೆಗ್ಲ ಒಂಚೂರು ಅರ್ಥ ಆಪುಂಡು ಅಂಚ. ನಮಸ್ತೆ ಎಲ್ಲರಿಗೂ, ನಾನು ನಿಮ್ಮ ಪ್ರೀತಿಯ ಹರಿಣಿ ಜಯಂತ್. ನಾನಿವತ್ತು ಕನ್ನಡದಲ್ಲಿ ಸ್ವಲ್ಪ ಮಾತಾಡಬೇಕು ಅಂತ ಬಂದಿದ್ದೀನಿ. ಯಾಕಂದರೆ ನಾನು ನನ್ನ ತಂಗಿ ಮನೆ ಹತ್ರ, ತಂಗಿ ಮನೆಗೆ ಬಂದಿದ್ದೀನಿ. ನಾನು ಕುದ್ರೋಳಿ ಟೆಂಪಲಿಂದ, ಕಟೀಲು ಟೆಂಪಲಿಂದ ಡೈರೆಕ್ಟಾಗಿ ಇಲ್ಲಿಗೆ ಬಂದವಳು, ಇಲ್ಲೇ ಇದ್ದೀನಿ. ಹಾಗಾಗಿ ಸ್ವಲ್ಪ ಕನ್ನಡ ಮಾತಾಡಬೇಕಾದ್ರೆ ಸ್ವಲ್ಪ ತಪ್ಪಾಗಿ ಮಾತಾಡ್ಬೋದು. ದಯವಿಟ್ಟು ಕನ್ನಡದವರು ಯಾರಾದರೂ ಇದ್ದರೆ ದಯವಿಟ್ಟು ಕ್ಷಮೆ ಇರಲಿ. ಏನು ಅಂದರೆ ವಿಷಯ ಇಷ್ಟೇ, ನನ್ನ ಪರಿಚಯ ಕೆಲವರಿಗೆ, ನನ್ನ ವೀಡಿಯೋಸ್ ಫಾಲೋ ಅಪ್ ಮಾಡುವವರು ಗೊತ್ತಿರುತ್ತೆ. ಕೆಲವರು ಹೊಸಬರು ಇದ್ದರೆ ಅವರಿಗೆ ಗೊತ್ತಿರಲ್ಲ. ಹಾಗಾಗಿ ನಾನೊಂದು ಸ್ವಲ್ಪ ಕನ್ನಡದಲ್ಲಿ ಮಾತಾಡೋಣ ಅಂತ. ನಾನು ಬ್ಯಾಂಗ್ಳೂರಲ್ಲಿ ಸ್ವಲ್ಪ ದಿನ ಇದ್ದೆ, ಹಾಗಾಗಿ ನನಗೆ ಸ್ವಲ್ಪ ಕನ್ನಡ ಗೊತ್ತಿದೆ. ಆದರೆ ನಾನು ಕನ್ನಡ ಮಾತಾಡಬೇಕಾದ್ರೆ ಸ್ವಲ್ಪ ಕನ್ನಡದವರು ಸ್ವಲ್ಪ ನಗ್ತಾರೆ. ಯಾಕಂದರೆ ಇವಾಗಷ್ಟೇ ಸ್ವಲ್ಪ ಕನ್ನಡ ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಹೋಗಿ ಸ್ವಲ್ಪ ಇದಾಗಿದೆ. ಮುಂಚೆನೂ ಕನ್ನಡ ಅಂದರೆ ನಮ್ಮ ಮಂಗಳೂರು ಕನ್ನಡ ಗೊತ್ತುಂಟಲ್ಲ ನಿಮಗೆ, ಮಂಗಳೂರು ಕನ್ನಡ ಹೇಗಿರುತ್ತೆ ಅಂತ. ಓಕೆ, ಇವಾಗ ಮ್ಯಾಟ್ರಿಗೆ ಬರೋಣ. ನೀವು ಅನಿಸ್ಬೋದು, ಇವಳು ಏನೋ ಮಾತಾಡಬೇಕು ಅಂತ ಬಂದಿದ್ದಲ್ಲೇ ಬೇರೆ ಮ್ಯಾಟ್ರ್ ಮಾತಾಡ್ತಾ ಇದ್ದಲ್ಲೇ ಅಂತ. ವಿಷಯ ಏನಿಲ್ಲ, ಇಷ್ಟೇ, ಸ್ವಲ್ಪ ನಮ್ಮ ಪರಿಚಯ ಮಾಡೋಣ ಅಂತ ಅಷ್ಟೇ. ನನ್ನ ಹೆಸರು ಹರಿಣಿ ಅಂತ. ನಾನು ಹುಟ್ಟಿರೋದೆಲ್ಲ ಮಂಗಳೂರಲ್ಲೇ. ಆಲ್ಮೋಸ್ಟ್ ಜಾಸ್ತಿ ಮಂಗಳೂರಲ್ಲೇ ಇದ್ದಿದ್ದು. ಒಂದು ಸ್ಕೂಲ್ಗೆ ಹೋಗಿ 10th ಆಗುವವರೆಗೂ ನಾನು ಮಂಗಳೂರಲ್ಲೇ ಇದ್ದಿದ್ದು. ತುಂಬ ಕಷ್ಟಪಟ್ಟಿದ್ದೀನಿ, ಅದು ಹೇಳೋಕ್ಕಾಗಲ್ಲ. ಯಾಕಂದರೆ ನನ್ನ ಅಮ್ಮನಿಗೆ ಫಸ್ಟ್ ಅಂದರೆ ನಾನೇ ದೊಡ್ಡವಳು. ಹಾಗಾಗಿ ಅಮ್ಮನಿಗೆ ಮದುವೆಯಾಗಿ ಸ್ವಲ್ಪ ದಿನದಲ್ಲಿ ಏನೋ ಒಂದು ಭಯಪಟ್ಟು ಅವರು ಕೋಮಾ ಸ್ಟೇಜಲ್ಲಿದ್ದರು ಸ್ವಲ್ಪ ದಿನ. ಹಾಗಾಗಿ ನಾನು ಆ ಟೈಮಲ್ಲಿ ಅಮ್ಮನ ಹೊಟ್ಟೆಯಲ್ಲಿದ್ದಾಗ ಆವಾಗ ಸ್ಟಾರ್ಟ್ ಆಗಿದೆ ನಮ್ಮ ಫ್ಯಾಮಿಲಿಯಲ್ಲಿ ತಾಪತ್ರಯ ಎಲ್ಲ ಸ್ಟಾರ್ಟ್ ಆಗಿಬಿಟ್ಟಿರಿ, ತುಂಬ ಪ್ರಾಬ್ಲಮ್ ಆಗಿತ್ತು. ಹಾಗಾಗಿ ಆ ಸ್ಟೋರಿ ನಾನು ಇವಾಗ ಹೇಳೋಕ್ಕಾಗಲ್ಲ, ಯಾಕಂದರೆ ನಾನು ಈ ಮುಂಚೆನೇ ಎಲ್ಲ ಸ್ಟೋರಿ ಹೇಳಿದ್ದೀನಿ. ಹಾಗಾಗಿ ತುಂಬ ಕಷ್ಟಪಟ್ಟು ಬಂದಿರೋಳು. 10thವರೆಗೂ ನಮ್ಮ ತುಂಬ ಕಷ್ಟಪಟ್ಟಿರೋ. ನನಗೆ ಓದೋಕ್ಕೆ ಅಷ್ಟೊಂದು ಇಷ್ಟ ಇರಲಿಲ್ಲ, ಯಾಕಂದರೆ ಓದುವುದಂದರೆ ಯಾಕೋ ಒಂದು ಸ್ವಲ್ಪ ತಲೆಗೆ ಹತ್ತಾ ಇರಲಿಲ್ಲ. ಸೆವೆಂತಿನವರೆಗೂ ನಾನು ಸ್ವಲ್ಪ ಅಲ್ಲಲ್ಲಿ ರ್ಯಾಂಕ್ ಸ್ಟೂಡೆಂಟ್, ಅಂದರೆ ಫಸ್ಟ್ ರ್ಯಾಂಕ್ ಬರ್ತಾ ಇರಲಿಲ್ಲ, ಥರ್ಡ್ ರ್ಯಾಂಕ್ ಆ ಥರ. ಮತ್ತು ಮತ್ತೆ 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 ಡಲ್ ಆಗ್ತಾ ಬಂದೆ. ಕಲಿಯೋದಕ್ಕೂ ಯಾರೂ ಇರಲಿಲ್ಲ ಕಲಿಸೋಕ್ಕೆ. ಮತ್ತು ನನ್ನಮ್ಮ ಯಾವಾಗ ನೋಡಿದರೂ ಹಾಸ್ಪಿಟಲ್ ಅಡ್ಮಿಟ್ ಆಗೋದು, ಮನೆಯವರೆಲ್ಲ ಹಾಸ್ಪಿಟಲಲ್ಲಿ ಇರೋದು. ಹಾಗಾಗಿ ನಮಗೆ ಕಲ್ಸೋಕ್ಕೆ ಯಾರೂ ಇರಲಿಲ್ಲ ಆ ಟೈಮಲ್ಲಿ. ನಮಗೂ ಕಲಿಯೋಕ್ಕೂ ಇಂಟ್ರೆಸ್ಟು ಇರಲಿಲ್ಲ. ಹಾಗಾಗಿ ತುಂಬ ಚೆನ್ನಾಗಿ ನಾವು ಎಂಜಾಯ್ ಮಾಡ್ತಾಯಿದ್ವಿ. ಹಾಗಾಗಿ ಕಲೀಲಿಲ್ಲ ಬಿಡಲಿ. ಇವಾಗ ಆಸೆ ಇದೆ ಕಲಿಯಬೇಕು ಅಂತ. ಸೊಳ್ಳೆ ಇದೆ ತುಂಬ. ಓಕೆ, ಹಾಗಾಗಿ ನಾನು ಬ್ಯಾಂಗ್ಳೂರಿಗೆ ಬಂದೆ. ಬ್ಯಾಂಗ್ಳೂರಲ್ಲಿ ಸ್ವಲ್ಪ ದಿನ ಕೆಲಸ ಮಾಡಿದೆ. ಆಮೇಲೆ ಊರಿಗೆ ಬಂದೆ. ಊರಲ್ಲಿ ಒಂದು 8 ತಿಂಗಳು ಊರಲ್ಲಿ ಒಂದು ಸ್ವಲ್ಪ ಕೆಲಸಕ್ಕೆ ಹೋದೆ, ಬ್ಯೂಟಿ ಪಾರ್ಲರಿಗೆ. ನಾನು ಕಲ್ತಿರೋದು ಬ್ಯೂಟಿಷಿಯನ್ ಬ್ಯಾಂಗ್ಳೂರಲ್ಲಿ. ಹಾಗಾಗಿ ಮದುವೆ ಸೆಟ್ಟಾಯಿತು. ಮದುವೆ ಸೆಟ್ಟಾದ ಮೇಲೆ ಹೇಳಿದ, ಬ್ಯಾಂಗ್ಳೂರಲ್ಲಿ ಒಂದು ಶಾಪ್ ಹಾಕಿದ್ದೆ. ಅದು ಕಾರಣಾಂತರಗಳಿಂದ ಅದನ್ನು ಬಂದ್ ಮಾಡಿ ಊರಿಗೆ ಬಂದೆ. ಊರಿಗೆ ಬಂದ ಮೇಲೆ ಮದುವೆ ಫಿಕ್ಸ್ ಆಯಿತು. ಮದುವೆ ಫಿಕ್ಸ್ ಆಗುವಾಗ ಹೇಳಿದರು, ಕೆಲಸಕ್ಕೆಲ್ಲ ಹೋಗಬಾರ್ದು, ಮನೆಯಲ್ಲೇ ಇರಬೇಕು ಅಂತ ಹೇಳಿದರು. ಹಾಗಾಗಿ ನಾನು ಹೋಗಲಿ ಬಿಡಿ ಅಂತ ಹೇಳ್ಬಿಟ್ಟು ಮದುವೆ ಆಗುವವರೆಗೂ ಕೆಲಸಕ್ಕೆ ಹೋದೆ ಒಂದು 8 ತಿಂಗಳು. ಆಮೇಲೆ ನೋಡಿ, ಅಲ್ಲಿ ನಿಮಗೆ ಇದು ತಾರೆ ತೋರಿಸ್ತೀನಿ, ಹೊಳೆ. ಕೆಂಪಾಗಿದೆ, ಯಾಕಂದರೆ ಇವಾಗ ಮಳೆ ಅಲ್ವಾ, ಹಾಗಾಗಿ ತುಂಬ ಕೆಂಪು ನೀರಿದೆ. ಸ್ವಲ್ಪ ನೀರು ಸ್ವಲ್ಪ ಕಮ್ಮಿಯಾಗಿದೆ, ಹಾಗಾಗಿ ತುಂಬ ಏನು ಕಾಣ್ತಾ ಇಲ್ಲ. ಇದರಲ್ಲಿ ಬೋಟೆಲ್ಲ ಹೋಗುತ್ತೆ, ಜನರೆಲ್ಲ ಆ ಕಡೆಯಿಂದ ಈ ಕಡೆ ಹೋಗ್ತಾರೆ. ಇಲ್ಲಿ ಬಸ್ಸು ಸಂಚಾರ ಇಲ್ಲ. ಬಸ್ಸಿಗೆ ಹೋಗಬೇಕು ಅಂದರೆ ಈ ಕಡೆಯವರು ಆ ಕಡೆ ಹೋಗಬೇಕು ಅಂತಂದರೆ ಹೊಳೆ ದಾಟಿಬಿಟ್ಟೆ ಹೋಗಬೇಕು. ನನಗೆ ನಾನು ನನ್ನ ಬಗ್ಗೆ ಒಂದು ಸ್ವಲ್ಪ ಹೇಳುವಾಗ ತುಂಬ ಜನರಿಗೆ ಕಷ್ಟ ಆಗುತ್ತೆ, ನಾಚಿಕೆ ಆಗುತ್ತೆ, ಮತ್ತು ಕೆಲವರಿಗೆ ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ನಾನು ಹೇಳಕ್ಕೆ ಹೋಗಲ್ಲ. ಯಾಕಂದರೆ ನಾನೇನಾದರೂ ನನ್ನ ಬಗ್ಗೆ, ನನ್ನ ಫ್ಯಾಮಿಲಿ ಬಗ್ಗೆ ತುಂಬ ಸಬ್ಸ್ಕ್ರೈಬರ್ಸ್ ನನ್ನ ಹತ್ರ ಕೇಳ್ತಾ ಇದ್ದಾರೆ ಕಮೆಂಟ್ ಮೂಲಕ, ಎಲ್ಲಿ ನಿಮ್ಮ ಹಸ್ಬೆಂಡು, ಎಲ್ಲಿ ಎಲ್ಲಿ ನಿಮ್ಮ ಹಸ್ಬೆಂಡ್ ಫ್ಯಾಮಿಲಿ ಎಲ್ಲ ಎಲ್ಲಿ ಅಂತ ಕೇಳ್ತಾ ಇದ್ದಾರೆ. ನನಗೆ ಹೇಳೋಕ್ಕಾಗಲ್ಲ, ಸಾರಿ, ತಪ್ಪು ತಿಳ್ಕೊಬೇಡಿ. ಅದಕ್ಕೊಂದು ಟೈಮ್ ಬಂದಾಗ ನಾನು ಅದರ ಬಗ್ಗೆನೇ ಒಂದು ಲಾಗ್ ಮಾಡಬೇಕು ಅಂತ ಇದ್ದೀನಿ. ಯಾಕಂದರೆ ನಾನು ಹತ್ತು ಕೂತ್ಕೊಂಡು ನಿಮ್ಮ ಹತ್ರ ಹತ್ಕೊಂಡು ನಾನು ಸ್ಟೋರಿ ಹೇಳೋಕ್ಕೆ ನನಗೆ ಸಾಧ್ಯ ಇಲ್ಲ. ಯಾಕಂದರೆ ಸ್ಟೋರಿ ತುಂಬ ದೊಡ್ಡದಿದೆ. ಅಂದರೆ ನಾ ಇರೋ ಕಡೆ ನನಗೆ ನೆಮ್ಮದಿ ಇಲ್ಲ, ನಾನಿರೋ ಕಡೆ ನನಗೆ ಏನು ಹೇಳ್ತಾರೆ, ಜನ ಬೆಂಬಲ ಇಲ್ಲ. ನಾನು ಯೂಟ್ಯೂಬ್ ಜರ್ನಿ ಸ್ಟಾರ್ಟ್ ಮಾಡುವಾಗ ಎಷ್ಟು ಏಳು ಬೀಳು, ಎಷ್ಟು ಕಷ್ಟಪಟ್ಟಿದ್ದೀನಿ ಅಂದರೆ, ನಾನು ಹತ್ತತ್ರ 1 ವರ್ಷ, 1.5 ವರ್ಷ, ಹತ್ತತ್ರ ನಾಳ್ದು ಜನವರಿ 30 ಬಂದರೆ ಹತ್ತತ್ರ 2 ವರ್ಷ ಆಗುತ್ತೆ. ಇನ್ನೂ ನನಗೆ ಯೂಟ್ಯೂಬ್ ಪೇಮೆಂಟ್ ಬರೋಕ್ಕೆ ನಾನು ಮಾನಿಟೈಸೇ ಆಗಿಲ್ಲ ನಂದು ಚಾನಲ್. ನಿಮ್ಮ ಸಹಕಾರ, ನಿಮ್ಮ ಸಪೋರ್ಟು ನನಗೆ ಸಿಕ್ಕರೆ ಮಾತ್ರ ನಾನು ಮೇಲೆ ಬರೋಕ್ಕೆ ಸಾಧ್ಯ. ಯಾಕಂದರೆ ನನ್ನ ಬಗ್ಗೆ ನಿಮಗೆ ವಿಷಯ ಗೊತ್ತಿರ್ಬೋದು ಕೆಲವರಿಗೆ, ಇನ್ನು ಕೆಲವರಿಗೆ ಗೊತ್ತಿರಲಿಕ್ಕಿಲ್ಲ. ಹಾಗಾಗಿ ನನಗೆ ಸ್ಟೋರಿ ಹೇಳೋಕ್ಕೂ ಭಯ. ಇಲ್ಲಿ ನನಗೆ ನಾನಿರೋ ಕಡೆಯಲ್ಲಿ ನನಗೆ ಫ್ರೀಡಮ್ ಇಲ್ಲ. ಮತ್ತು ನಿಮಗೆ ಹೇಳ್ತಾನೆ ಇದ್ದೀನಿ ನನಗೆ ಸಪೋರ್ಟ್ ಇಲ್ಲ ಅಂತ. ಹಾಗಾಗಿ ನನಗೆ ಹೇಳೋಕ್ಕೆ ಸಾಧ್ಯ ಇಲ್ಲ. ನೀವೇ ತಿಳ್ಕೊಳ್ಳಿ. ನಿಮಗೇನಾದರೂ ನನಗೆ ಸಪೋರ್ಟ್ ಮಾಡಬೇಕು ಅಂತಾದರೆ ದಯವಿಟ್ಟು, ನಾನಿದೊಂದು ಚಿಕ್ಕ ಲಾಗ್ ಮಾಡ್ತಾಯಿದ್ದೀನಿ. ಯಾಕಂದರೆ ನಾಳೆಯಿಂದ ಕಂಟಿನ್ಯೂ ಲಾಗ್ ಹಾಕಬೇಕು ಅಂತ ಇದ್ದೀನಿ. ಏನು ಅಂದರೆ, ನೀವೇನಾದರೂ ಹೊಸಬ್ರು ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಲೈಕ್ ಮಾಡಿ, ಮತ್ತು ಫಸ್ಟ್ ಸಬ್ಸ್ಕ್ರೈಬರ್ ಆಗಿ. ಆಮೇಲೆ ನಿಮಗೆ ಈ ಲಾಗ್ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ. ಇನ್ನೊಂದು ಸಲ ನಾನು ನನ್ನ husbend ಬಗ್ಗೆ ನಾನು ಒಂದು ಲಾಗ್ ಮಾಡ್ತೀನಿ. ತುಂಬ ಜನರಿಗೆ ಒಂದು ಡೌಟ್ಸ್ ಇದೆ, ಯಾಕೆ ಇವಳ husbend ತೋರಿಸಲ್ಲ, ಯಾಕೆ husbend ಬಗ್ಗೆ ಏನೂ ಹೇಳಲ್ಲ, ಯಾಕೆ ಅವರು ಲಾಗಲ್ಲಿ ಬರಲ್ಲ ಅಂತ. ನೀವು ತಪ್ಪು ತಿಳ್ಕೊಬೇಡಿ, husbend ಜೊತೆನೇ ನಾನು ಇರೋದು. ಒಂದು ಟೈಮಲ್ಲಿ ಚೆನ್ನಾಗಿದ್ದರೆ ಒಂದು ಟೈಮಲ್ಲಿ ಚೆನ್ನಾಗಿರಲ್ಲ, ಒಂದು ಟೈಮಲ್ಲಿ ಖುಷಿಯಾಗಿದ್ದರೆ ಒಂದು ಟೈಮಲ್ಲಿ ಖುಷಿಯಾಗಿರಲ್ಲ. ಆ ಥರ ಎಲ್ಲ ಪ್ರಾಬ್ಲಮ್ಸ್ ತುಂಬ ಇದೆ. ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತಾದರೆ ನನಗೆ ಪರ್ಮಿಷನ್ ಸಿಗಬೇಕು. ಈ ಮೊದಲೇ ನಾನು ಒಂದು ಲಾಗ್ ಹಾಕಿಬಿಟ್ಟು ತುಂಬ ಪ್ರಾಬ್ಲಮ್ ಕ್ರಿಯೇಟ್ ಆಗಿಬಿಟ್ಟು ತುಂಬ ಪ್ರಾಬ್ಲಮ್ ಸ್ಟಾರ್ಟ್ ನನಗೆ ಆಗಿದೆ. ಹಾಗಾಗಿ ಇವಾಗ ಇರುವಂತಹ ಒಂದು ಡೌಟ್ಸಿಗೆಲ್ಲ ನಾನು ಕ್ಲಿಯರ್ ಮಾಡಿದ್ದೀನಿ ಅಂತ ತಿಳ್ಕೊಳ್ತೀನಿ. ಒಂದು ಟೈಮ್ ಬರಲಿ, ಅವ್ರ ಜೊತೆ ಕೂತ್ಕೊಂಡೇ ನಾನು ನಿಮಗೆ ಲಾಗ್ ಮಾಡ್ತೀನಿ. ಓಕೆ, ಆದರೆ ನಾನು ಇದೇ ಚಾನಲಲ್ಲಿ ಮುಂದೆ ಬಂದರೆ ಮಾತ್ರ ಅದು ಸಾಧ್ಯ. ನನಗೆ ಯಾವಾಗ ಯೂಟ್ಯೂಬ್ ಚಾನಲಿಂದ ನನಗೆ ಪೇಮೆಂಟ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೋ ಆವಾಗ ಮಾತ್ರ ನನ್ನ husbandನ ನಾನು ಎಷ್ಟು ಹೇಗಾದರೂ ಕಷ್ಟಪಟ್ಟಾದರೂ ನಾನು ನಿಮಗೆ ತೋರಿಸ್ತೀನಿ, ಅವ್ರ ಜೊತೆ ಮಾತಾಡ್ತೀನಿ. ನೀವು ಸಪೋರ್ಟ್ ಮಾಡಿದರೆ ಮಾತ್ರ. ಯಾಕಂದರೆ ಅವರಿಗೆ ಯಾವುದರಲ್ಲೂ ನಂಬಿಕೆ ಇಲ್ಲ, ಅದೇ ಪ್ರಾಬ್ಲಮ್ ಮೇಯ್ನ್. ಓಕೆನಾ? ನಿಮ್ಮ ಸಹಕಾರ ಕೊಟ್ಟರೆ ಖಂಡಿತವಾಗ್ಲೂ ನಾನು ಅವರನ್ನು ತೋರಿಸ್ತೀನಿ. ಓಕೆನಾ?
ಓಕೆ, ಸಪೋರ್ಟ್ ಮಾಡಿ, ಪ್ಲೀಸ್ ಪ್ಲೀಸ್ ಸಪೋರ್ಟ್ ಮಾಡಿ. ಈ ಮುಂಚೆ ಹೇಗೆ ನನಗೆ ಸಪೋರ್ಟ್ ಮಾಡ್ತಾಯಿದ್ದೀರಾ, ಇದರ ಇನ್ನು ಮೇಲೇನೂ ನೀವು ಇದೇ ಥರ ನನಗೆ ಪ್ರೀತಿ ವಿಶ್ವಾಸದಿಂದ ನನಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ನಾನು ನಿಮ್ಮ ಹತ್ರ ಕೇಳ್ಕೊಳ್ತಾ ಇದ್ದೀನಿ, ಬೇಡ್ಕೊಳ್ತಾ ಇದ್ದೀನಿ. ಓಕೆ, ದಯವಿಟ್ಟು ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬರ್ ಆಗಿ. ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ನಿಮಗೆ ಏನಾದರೂ ಒಂದು ಕೇಳೋಕ್ಕೆ ಇದ್ದರೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಓಕೆ, ನಾಳೆನ ವ್ಲಾಗಲ್ಲಿ ಸಿಗ್ತೀನಿ. ಅದು ಚಿಕ್ಕ ಚಿಕ್ಕ ಪುಟ್ಟ ಪುಟ್ಟ ಮಕ್ಕಳ ಒಂದು ಡ್ಯಾನ್ಸ್ ಆಗಲಿ, ಸಾಂಗ್ ಆಗಲಿ, ಅವರ ಒಂದು ಎಂಟರ್ಟೈನ್ಮೆಂಟ್ ನಾನು ನಿಮಗೆ ತೋರಿಸ್ತೀನಿ ನಾಳೆ ವ್ಲಾಗಲ್ಲಿ. ಓಕೆ, ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.